Athmavalokana ನಿಮ್ಮ ವಾಹಿನಿಯ ಸಮಸ್ತ ಪ್ರೇಕ್ಷಕ ವೃಂದದವರಿಗೆ ಶ್ರೀಹರಿ ಮಾಡುವ ಸ್ವಾಗತ ಸುಸ್ವಾಗತ. ಒಂದು ಲಹರಿ ಅಂತಂದರೆ ಒಂದು ಕಾವ್ಯವನ್ನು ವಾಚನ ಮಾಡೋಣ ಅಂತ ಹೇಳಿ ನಿಮ್ಮ ಮುಂದೆ ಕೂತಿದ್ದೇನೆ. ಕಾವ್ಯದ ಹೆಸರು ಗೊತ್ತಾಗಲೇ ಇಲ್ಲ ಅಂತ. ಕಾವ್ಯದ ಹೆಸರು ಗೊತ್ತಾಗಲೇ ಇಲ್ಲ. ದಿನಗಳು ವರ್ಷಗಳು ಕಳೆದವು, ಹೇಗೆ ಕಳೆದವು ಗೊತ್ತಾಗಲೇ ಇಲ್ಲ. ದಿನಗಳು ವರ್ಷಗಳು ಕಳೆದವು, ಹೇಗೆ ಕಳೆದವು ಗೊತ್ತಾಗಲೇ ಇಲ್ಲ. ಬದುಕಿನ ಓಟದಲ್ಲಿ ಉರುಳಿದವು ವರ್ಷದ ಮೇಲೆ ವರ್ಷ ಗೊತ್ತಾಗಲೇ ಇಲ್ಲ. ಬದುಕಿನ ಓಟದಲ್ಲಿ ಉರುಳಿದವು ವರ್ಷದ ಮೇಲೆ ವರ್ಷ ಗೊತ್ತಾಗಲೇ ಇಲ್ಲ. ಹೆಗಲೇರಿ ಆಡುತ್ತಿದ್ದ ಮಕ್ಕಳು ಹೆಗಲವರೆಗೆ ಬೆಳೆದಿದ್ದು ಗೊತ್ತಾಗಲೇ ಇಲ್ಲ. ಹೆಗಲೇರಿ ಆಡುತ್ತಿದ್ದ ಮಕ್ಕಳು ಹೆಗಲವರೆಗೆ ಬೆಳೆದಿದ್ದು ಗೊತ್ತಾಗಲೇ ಇಲ್ಲ. ಅಮ್ಮ ಅಪ್ಪನ ಹೊರೆಯಾಗಿದ್ದ ನಾವು ಮಕ್ಕಳ ಹೊರೆ ಯಾವಾಗ ಹೊತ್ತೆವೋ ಗೊತ್ತಾಗಲೇ ಇಲ್ಲ. ಅಮ್ಮ ಅಪ್ಪನ ಹೊರೆಯಾಗಿದ್ದ ನಾವು ಮಕ್ಕಳ ಹೊರೆ ಯಾವಾಗ ಹೊತ್ತೆವೋ ಗೊತ್ತಾಗಲೇ ಇಲ್ಲ. ಗಂಟೆಗಟ್ಟಲೆ ಮಲಗಿ ಸುಖ ನಿದ್ದೆ ಸವಿಯುತ್ತಿದ್ದ ನಮಗೆ ನಮ್ಮ ನಿದ್ದೆ ಯಾವಾಗ ಹಾರಿತೋ ಗೊತ್ತಾಗಲೇ ಇಲ್ಲ. ಗಂಟೆಗಟ್ಟಲೆ ಮಲಗಿ ಸುಖ ನಿದ್ದೆ ಸವಿಯುತ್ತಿದ್ದ ನಮಗೆ ನಮ್ಮ ನಿದ್ದೆ ಯಾವಾಗ ಹಾರಿತೋ ಗೊತ್ತಾಗಲೇ ಇಲ್ಲ. ದಟ್ಟ ಕರಿಕೂದಲಿನಲ್ಲಿ ಬೆರಳಾಡಿಸಿ ಸುಖಿಸಿದ ಕ್ಷಣಗಳು ಮನದಲ್ಲಿ ಹಸುರಾಗಿರುವ ಮೊದಲೇ ನಮ್ಮ ಕೂದಲು ಬಿಳಿಯಾಗತೊಡಗಿದ್ದು ಗೊತ್ತಾಗಲೇ ಇಲ್ಲ. ದಟ್ಟ ಕರಿಗೂದಲಿನ ಕರಿಗೂದಲಿನಲ್ಲಿ ಬೆರಳಾಡಿಸಿ ಸುಖಿಸಿದ ಕ್ಷಣಗಳು ಮನದಲ್ಲಿ ಹಸುರಾಗಿರುವ ಮೊದಲೇ ನಮ್ಮ ಕೂದಲು ಬಿಳಿಯಾಗತೊಡಗಿದ್ದು ಗೊತ್ತಾಗಲೇ ಇಲ್ಲ. ಮಕ್ಕಳು ಮಕ್ಕಳೆಂದು ಹಲುಬುತ್ತ ಗಳಿಸಿ ಉಳಿಸುವಲ್ಲಿ ಮಕ್ಕ ಆ ಮಕ್ಕಳೇ ದೂರವಾದದ್ದು ಗೊತ್ತಾಗಲೇ ಇಲ್ಲ. ಮಕ್ಕಳು ಮಕ್ಕಳೆಂದು ಹಲುಬುತ್ತ ಗಳಿಸಿ ಉಳಿಸುವಲ್ಲಿ ಆ ಮಕ್ಕಳೇ ದೂರವಾದದ್ದು ಗೊತ್ತಾಗಲೇ ಇಲ್ಲ. ನಾವು ನಮ್ಮವರೆಂದು ಎದೆಯುಬ್ಬಿಸಿ ಮೆರೆದ ನಮಗೆ ಅವರೆಲ್ಲ ದೂರಾಗಿ ಒಂಟಿಯಾದದ್ದು ಗೊತ್ತಾಗಲೇ ಇಲ್ಲ. ನಾವು ನಮ್ಮ ನಮ್ಮವರೆಂದು ಎದೆಯುಬ್ಬಿಸಿ ಮೆರೆದ ನಮಗೆ ಅವರೆಲ್ಲ ದೂರಾಗಿ ಒಂಟಿಯಾದದ್ದು ಗೊತ್ತಾಗಲೇ ಇಲ್ಲ. ನಮಗೆ ಏನಾದರೂ ಮಾಡಬೇಕೆಂದಾಗ ದೇಹ ಸಹಕರಿಸುವುದನ್ನು ನಿಲ್ಲಿಸಿದ್ದು ಗೊತ್ತಾಗಲೇ ಇಲ್ಲ. ನಮಗೆ ಏನಾದರೂ ಮಾಡಬೇಕೆಂದಾಗ ದೇಹ ಸಹಕರಿಸುವುದನ್ನು ನಿಲ್ಲಿಸಿದ್ದು ಗೊತ್ತಾಗಲೇ ಇಲ್ಲ. ಹೀಗೆ ಗೊತ್ತಾಗುವ ಮುನ್ನವೇ ಗತಿ ಗತಿಸಿರುವ ಬದುಕಿನ ಬಗೆಗೆ ಒಂದು ವಿಸ್ಮಯದ ನೋಟವಿರಲಿ. ಹೀಗೆ ಗೊತ್ತಾಗುವ ಮುನ್ನವೇ ಗತಿಸಿರುವ ಬದುಕಿನ ಬಗೆಗೆ ಒಂದು ವಿಸ್ಮಯ ನೋಟವಿರಲಿ. ಜೊತೆಯಲ್ಲಿರುವವರನ್ನು ನೋಯಿಸದೆ ಮುದ ನೀಡುವ ಮನವಿರಲಿ. ಜೊತೆಯಲ್ಲಿರುವವರನ್ನು ನೋಯಿಸದೆ ಮುದ ನೀಡುವ ಮನವಿರಲಿ. ನಮಸ್ಕಾರ.